ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಬೇಕೆಂದು ಫೆಬ್ರವರಿ 18ರಿಂದ ಹುಬ್ಬಳ್ಳಿಯ ಮಂಟೂರು ಗ್ರಾಮದ ಭರತ್ ಸೈಕಲಿನಲ್ಲಿ ಭಾರತ ಯಾತ್ರೆ ಕೈಗೊಂಡಿದ್ದಾರೆ. ಇಂದು ಶಿವಮೊಗ್ಗಕ್ಕೆ ಆಗಮಿಸಿದ ಭರತ್ನನ್ನ ಸಂಸದ BY Raghavendra ರವರು ಅಭಿನಂದಿಸಿ ಶುಭಾಶಯ ಕೋರಿದ್ದಾರೆ.
ಎಲ್ಲ ಪ್ರಮುಖ ಪದಾಧಿಕಾರಿಗಳೇ, ಕಾರ್ಯಕರ್ತರು,
ಪುನರಾಯ್ಕೆ ಆಗಬೇಕು ಅಂತೇಳಿ ಹೃತ್ಪೂರ್ವಕವಾಗಿ ನಮ್ಮ ಕ್ಷೇತ್ರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಹುಬ್ಬಳ್ಳಿ ತಾಲೂಕು ಮಂಟೂರು ಗ್ರಾಮ. ಧಾರವಾಡಲಿಂತ್ರ ಪೌರ ಕಾರ್ಮಿಕರ ಜೊತೆ ಚಾಲನೆ ಮಾಡಿದ್ದೀವಿ ಮೇಡಮ್. ಅಲ್ಲಿಂತ್ರ ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ, ರಾಯಚೂರು, ಕಲಬುರಗಿ ಮತ್ತು ಬಳ್ಳಾರಿ, ಬಳ್ಳಾರಿಲಿಂತ್ರ ದಾವಣಗೆರೆಗೆ ಬಂದೆ. ಎಲ್ಲ ಬರುತ್ತಾ ಹಳ್ಳಿ ಹಳ್ಳಿಗೆ ಹೋಗಿ ಕರಪತ್ರವನ್ನು ಕಳೆದ 10 ವರ್ಷದಿಂದ ನರೇಂದ್ರ ಮೋದಿಯವರು ಕೊಡುಗೆ, ಕರ್ನಾಟಕಕ್ಕೆ ಏನು ಕೊಡುಗೆ ಅಂತ ಹಳ್ಳಿ ಜನರಿಗೆ ತಿಳಿಸ್ಕೊಂತ ಬರ್ತಾ ಇದ್ದೀನಿ.
ದಿನಕ್ಕೆ ಎಷ್ಟು ಕಿಲೋಮೀಟರ್ ಹೋಗ್ತೀರಾ ಸರ್?
ಇನ್ನು ದಿನಕ್ಕೆ ಒಂದು 60, 50ಲಿಂದ 60 ಕಿಲೋಮೀಟರ್.
ಈಗ ಇಷ್ಟು ಎಲ್ಲಿ ಎಷ್ಟು ಇಲ್ಲಿ ತನಕ ಎಷ್ಟು ಕವರ್ ಮಾಡಿದ್ದೀರಾ ಸರ್?
ಈಗ 7 ಜಿಲ್ಲಾ ಮಾಡಿ.
ಮಧ್ಯಾಹ್ನ 12 ಗಂಟೆಗೆ ಹಾಗೂ ಭಾಗವಹಿಸಿರುವಂಥ ನಮ್ಮ ಎಲ್ಲ ಪ್ರಮುಖ ಪದಾಧಿಕಾರಿಗಳೇ, ಕಾರ್ಯಕರ್ತರು.